ಪುನಃಸ್ಥಾಪನೆ ಎಂದರೆ ಏನು? ಯಾವುದನ್ನು ನಾವು ಕಳಕೊಳ್ಳುತ್ತೇವೋ ಅದನ್ನು ತಿರುಗಿ ಹೊಂದುವಂಥದ್ದೇ ಪುನಃಸ್ಥಾಪನೆಯಾಗಿದೆ. ಅದು ಸಮಾಧಾನ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಹಣ ಆಗಿರ್ಬೋದು, ಕೆಲಸ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಆತ್ಮಿಕ ಜೀವಿತ ಆಗಿರ್ಬೋದು, ದೇವರೊಂದಿಗಿರುವ ಸಂಬಂಧ ಆಗಿರ್ಬೋದು, ಪ್ರಾರ್ಥನೆ ಜೀವಿತ ಆಗಿರ್ಬೋದು, ಪರಿಶುದ್ಧ ಜೀವಿತ ಆಗಿರ್ಬೋದು, ಸೇವೆ ಆಗಿರ್ಬೋದು, ಯಾವುದೇ ಸಂಗತಿ ಆಗಿರ್ಬೋದು, ಕಳಕೊಂಡದ್ದನ್ನು ತಿರುಗಿ ಹೊಂದುವಂತ ವಾಗ್ದಾನ. ನಮ್ಮ ದೇವರು ಪುನಃಸ್ಥಾಪನೆಯ ಒಂದು ದೇವರಾಗಿದ್ದಾನೆ. ಸತ್ಯವೇದದ ಪುಟಗಳನ್ನು ಓದುವುದಾದರೆ ಅನೇಕ ವ್ಯಕ್ತಿಗಳನ್ನು ದೇವರು ಪುನಃಸ್ಥಾಪಿಸುವಂಥದ್ದನ್ನು ಕಾಣ್ತೇವೆ. ಆತನು ಅಪ್ರಮೇಯ ಮಹತ್ ಕಾರ್ಯಗಳನ್ನು ಮಾಡುತ್ತಾನೆಂಬುದಾಗಿ.